ಯಾವ ತರ ಸರ್ಕಾರ ರಿಯಾಕ್ಟ್ ಮಾಡುತ್ತೆ ನೋಡ್ಬೇಕು. ಇದೀಗ ಕೆಪಿಸಿಸಿ ಅಧ್ಯಕ್ಷ dk shivakumar ಮಾತನಾಡ್ತಾ ಇದ್ದಾರೆ, ನೋಡೋಣ.
ಬಹಳ ಶಾಂತಿಯಿಂದ ಕೇಳಿದ್ದೀರಿ. ಲೆಕ್ಕ ಕೊಡಿ ಅಂತ ಕೇಳಿದ್ದಾರೆ, ನಾನು ಉತ್ತರ ಕೊಡಿ ಅಂತ ಕೇಳಿದ್ದೇನೆ. ಅವ್ರ ಲೆಕ್ಕ ಜನರ ಹಣ, ಸರ್ಕಾರದ ಹಣ ಯಾವ ರೀತಿ ಸರ್ಕಾರ ಖರ್ಚು ಮಾಡಿದೆ ಅನ್ನೋದಕ್ಕೆ ವಾಪಸ್ ಜನರಿಗೆ ನೀವು ಲೆಕ್ಕ ಕೊಡಿ ಅಂತ ಹೇಳಿ ಈಗಾಗಲೇ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಖರೀದಿ ಬಗ್ಗೆ ಆಗಿರಂತ ಅವ್ಯವಹಾರದ ಬಗ್ಗೆ ನಿಮಗೆ ಬೆಳಕನ್ನು ಚೆಲ್ಲಿದ್ದಾರೆ. ಎರಡು ಸಾವಿರ ಕೋಟಿ ರೂಪಾಯಿ ಇದರಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಬಹಳ ಜವಾಬ್ದಾರಿಯಾಗಿ ಅವರು ಮಾತಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ನಾವೆಲ್ಲ ಅದಕ್ಕೆ ಸಮ್ಮತಿಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮ್ಮನ್ನ ಸಪೋರ್ಟ್ ಕೇಳಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಕೇಳ್ತಾ ಇದ್ದಾರೆ, ನೀವು ಸಹಕಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳೇ, ನಿಮ್ಗೆ ಯಾವಾಗ ನಾವು ಸಹಕಾರ ಕೊಟ್ಟಿಲ್ಲ ಹೇಳಿ ಈ ವಿಚಾರದಲ್ಲಿ? ಎಲ್ಲ ಸಂದರ್ಭದಲ್ಲೂ ಕೂಡ ಸಹಕಾರವನ್ನ ನಿಮಗೆ ಕೊಟ್ಟಿದ್ದೇವೆ. ಪಕ್ಷವನ್ನು ಮರೆತು ಜನರ ಜೀವನ, ಜನರ ಬದುಕು, ಜನರ ಜೀವನ ಇದ್ರೆ ಮಾತ್ರ ಮುಂದಿನ ವಿಚಾರ ಅಂತೇಳಿ ನಿಮ್ಗೆಲ್ಲ ಸಹಕಾರವನ್ನು ನಾವು ಕೊಟ್ಕೊಂಡು ನಾವು ಬಂದಿದ್ದೇವೆ. ನಾಲ್ಕೇ ಗಂಟೆಯಲ್ಲಿ ಲಾಕ್ಡೌನ್ ಮಾಡಿದ್ರಿ, ನೂರ ಇಪ್ಪತ್ತು ದಿನ ನಾವು ಸಹಿಸಿಕೊಂಡಿದ್ದೇವೆ. ಆದ್ರೆ ನೀವು ಕರೋನಾ ಹಣದ ಮೇಲೆ, ಹೆಣದ ಮೇಲೆ ಹಣ ಮಾಡಕ್ ಕೊಟ್ಟಿದ್ದೀರಲ್ಲ, ಇದನ್ನ ನಾವು ನೋಡ್ಕೊಂಡಿರ್ಬೇಕೇನ್ರಿ ಮುಖ್ಯಮಂತ್ರಿಗಳೇ? ನಿಮ್ಮ ಮಂತ್ರಿಗಳು ಎಂಟು ಪ್ಲಸ್ ಒಂಬತ್ತು ಬೆಂಗಳೂರು ನಗರಕ್ಕೆ ಅಷ್ಟದಿಕ್ಪಾಲಕರು. ನನಗೆ ಬರೀ ಒಂಬತ್ತು ಗ್ರಹ ಇದೆ ಅನ್ನೋದು ನನಗೆ ನೆನಪು. ಇದು ಒಂಬತ್ತು ಜನ ಸೇರಿ ನೀವ್ ಏನ್ ಮಾಡ್ತಾ ಇದೀರಿ ಬೆಂಗಳೂರಿನ? ಒಬ್ಬ ಮಂತ್ರಿ ಒಂದು ಹಾಸ್ಪಿಟ್ಲ್ಗೆ ಹೋಗ್ಲಿಲ್ವಲ್ರಿ? ಒಂದ್ ಡಾಕ್ಟರ್ ಧೈರ್ಯ ಕೊಡ್ಲಿಲ್ವಲ್ರಿ? ಒಬ್ಬ ಸತ್ತಂತವ್ರಿಗೆ ಕಾಯಿಲೆನ ಯಾರು ತಂದ್ಕೊಟ್ರು? ಅವ್ನು ತಂದ್ಕೊಟ್ಟಿದ್ದ ಕಾಯಿಲೆನ? ನೀವು ಕಾಯಿಲೆ ತಂದ್ಕೊಟ್ರಿ, ಅವನಿಗೆ ಧೈರ್ಯ ತುಂಬಲಿಲ್ವಲ್ರಿ? ಒಂದು ಹೆಣನ ಯಾವ ರೀತಿ ನೀವು ನೋಡಿದ್ರಿ? ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ನೀವು ಸರಿಯಾದ ರೀತಿಯಲ್ಲಿ ನೀವು ನೋಡ್ಕೊಂಡ್ರ?
ಬಿಜೆಪಿ ಸರ್ಕಾರ ನಮ್ಮ ಎಲ್ಲ ಜನತೆಗೆ ಸೋಂಕನ್ನ ಹಂಚಿದ ಜೊತೆಗೆ ಎಲ್ಲರೂ ಕೂಡ ಭ್ರಷ್ಟಾಚಾರದ ಸೋಂಕು ಕೂಡ ತಾವು ಹಚ್ಚಿದ್ದೀರಿ. ನಾವು ಪ್ರಾರಂಭದಲ್ಲೇ ನಿಮಗೆ ಕೇಳ್ಕೊಂಡು, ನೀವೇ ನಿಮ್ಮ ಸ್ವಂತ ಚಿಂತನೆ, ಸ್ವಂತ ವಿಷನ್ನು, ಈ ರಾಜ್ಯನ ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗ್ಬೇಕು, ಈ ಯುವಕರ ಪರಿಸ್ಥಿತಿ ಏನಾಗಬೇಕು, ವಿದ್ಯಾರ್ಥಿಗಳ ಪರಿಸ್ಥಿತಿ ಏನಾಗಬೇಕು, ರಾಜ್ಯ ಮುಂದಕ್ಕೆ ನಾವು ಆರ್ಥಿಕವಾಗಿ ಹೆಂಗೆ ಸಬಲವಾಗಿ ಮಾಡಬೇಕು. It is a government without a vision. It is a government without a direction. It is only full of corruption. ನಾವು ಆಲ್ ಪಾರ್ಟಿ ಮೀಟಿಂಗ್ ಮಾಡಕ್ಕೆ ಕೇಳಿದಾಗ ಆಲ್ ಪಾರ್ಟಿ ಮೀಟಿಂಗ್ ಮಾಡಿದ್ರಿ ನೀವು. ಎಲ್ಲ ಪಾಪ ನಮ್ಮ ಎಲ್ಲ ಹಣದ ಮೇಲೆ ಪಾಪ ಅವ್ರು ಯಾರು ಕಲೆಕ್ಷನ್ ಮಾಡಕ್ ಕೊಟ್ಬಿಟ್ಟಿದ್ರು. ನಿಮ್ಮ ಪಾರ್ಟಿ, ನಿಮ್ಮ ಸಬ್ ಯೂನಿಟ್ಗಳೆಲ್ಲ ಎಲ್ಲ ಉಸ್ಲಿ ದವಾಜಿಗೆ ಹೊರಟ್ಬಿಟ್ಟಿದ್ರು. ನಾವು ಹೇಳಿದ ಮೇಲೆ ಅದೆಲ್ಲ ನಿಂತ್ಕೋತು, ಇಲ್ಲಾಂದ್ರೆ ಎಲ್ಲೆಲ್ಲಿ ಜನರ ಹತ್ರ ಲೂಟಿ ಆಗೋಯ್ತಿತ್ತೋ ಗೊತ್ತಿಲ್ಲ ನನಗೆ. ಆ ಫುಡ್ ಕಿಟ್ ಮೇಲೆ ನಿಮ್ಮ ಎಲ್ಲ ಲೀಡರ್ಗಳು ಫೋಟೋ ಹಾಕೊಂಡು ಸರ್ಕಾರದ ಫುಡ್ ಅಲ್ಲಿ ನಿಮ್ ಫೋಟೋ ಹಾಕೊಂಡು ಹೊರಟ್ರಿ, ಅದಕ್ಕೆ ನಾವು ಗಲಾಟೆ ಮಾಡೋದು. ಆ ಚಿಕ್ಕ ಮಕ್ಕಳು ಬಾಳಂತೀರು ಅವ್ರ ಮೇಲೆ ಅವ್ರದ್ದು ತಗೊಂಡು ನಿಮ್ ಫೋಟೋ ಹಾಕೊಂಡು ಹೊರಟ್ಬಿಟ್ರಿ, ನಿಮ್ ಚಿಹ್ನೆ ಹಾಕೊಂಡು. ಮುಖ್ಯಮಂತ್ರಿಗಳೇ ಸಹಕಾರ ಕೇಳ್ತಾ ಇದ್ದೀರಲ್ಲ, ಉಗ್ರಪ್ಪನವರು, ಡಿ ಕೆ ಸುರೇಶ್, ನಮ್ಮ ಇಲ್ಲೇ ನಾರಾಯಣ ಸ್ವಾಮಿ, ಇವರೆಲ್ಲ ಸಿದ್ದರಾಮಯ್ಯನವರು ಎಲ್ಲ ಹೋಗಿ ಹೋರಾಟ ಮಾಡಿ ನೀವು ಹೇಳಿದ್ರಲ್ಲ, ಒಂದ್ ಕೇಸ್ ಹಾಕಿದ್ರನ್ರಿ, ಒಬ್ರನ್ನ ಅರೆಸ್ಟ್ ಮಾಡಿದ್ರನ್ರಿ? ನಿಮ್ ಸಹಕಾರ ಕೇಳ್ತಾ ಇದ್ದೀರ, ನಾಚಿಕೆ ಆಗೋದಿಲ್ಲ ನಿಮ್ಗೆ? ಈ ಊಟದ ಮೇಲೆ, ಈ ಫುಡ್ ಕಿಟ್ ಅಲ್ಲಿ, ಈ ಲೇಬರ್ ದುಡ್ಡಲ್ಲಿ ಸಾವಿರದ ಇನ್ನೂರು ರೂಪಾಯಿ ಅಂತಲ್ರಿ, ಆ ನಿಮಿಷ ಇರ್ರಿ ಸ್ವಲ್ಪ, ಸಾವಿರದ ಇನ್ನೂರು ರೂಪಾಯಿ ಅಂತಲ್ರಿ ಇವ್ರಿಗೆ ಶ್ರಮಿಕರಿಗೆ ಯಾವ ಫೈವ್ ಸ್ಟಾರ್ ಹೋಟೆಲ್ ಕೊಟ್ಟು ಕಳ್ಸಿದ್ರಿ? ಸಿದ್ದರಾಮಯ್ಯ ಹೇಳೋದು ನಾಲ್ಕು ಮೂಸಂಬಿ, ಐದು ಲಕ್ಷ ಜನಕ್ಕೆ ನಾಲ್ಕು ಮೂಸಂಬಿ ಎಷ್ಟಾಯ್ತದೆ ಗೊತ್ತಾ ನಿಮ್ಗೆ? ನಾಲ್ಕು ಮೂಸಂಬಿ ಇಟ್ಟರೆ ಇದನ್ನ ತಂದಿಲ್ಲ ಎಕ್ಸಿಬಿಟ್ ಮಾಡೋಣ ಅಂತಿದ್ದೆ ನಾನು, ತಂದು ಮಾಡ್ತೀನಿ ಬೇರೆ ದಿನ ನಾನು. ನಿಮ್ಮ ಮೊಟ್ಟೆ, ನಿಮ್ಮ ಊಟ ಇನ್ನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಅಂತ. ಎಷ್ಟು ಜನಕ್ಕೆ ಊಟ ಕೊಟ್ರಿ, ಎಷ್ಟು ಜನಕ್ಕೆ ಕಿಟ್ ಕೊಟ್ರಿ, ಎಷ್ಟು ಜನಕ್ಕೆ ಮಾಸ್ಕ್ ಕೊಟ್ರಿ, ಏನಾದ್ರು ಲೆಕ್ಕ ಏನಾದ್ರು ಹೇಳಕ್ ಆಗ್ತಿದ್ಯಾ ನಿಮ್ ಕೈಲಿ?
ಬರೀ ಹಣ ಲೂಟಿ ಮಾಡೋದು ಬಿಟ್ರೆ ಇನ್ನೇನು ಇಲ್ಲ. ನಾವ್ ಹೇಳ್ದೆ ನಿಮ್ಗೆ, ಏ ಡಬಲ್ ತಗೋತಾ ಇದ್ದೀರಿ, ಈ ದೇಶನ ಸ್ವಾತಂತ್ರ್ಯಕ್ಕೋಸ್ಕರ ಹೊರಟಾಗ ಜನ ಯಾವ ರೀತಿ ಹೊರಟರು ಹಂಗೆ ಇವತ್ತು ಜನ ಹಳ್ಳಿ ಹೊರಡ್ತಾ ಇದ್ರು ರಸ್ತೆಗಳಲ್ಲಿ. ಕೂಡಾಕಿ ಅವ್ರನ್ನ ಜೈಲಲ್ಲಿ ಇಟ್ಟರೆ ಪ್ರಯತ್ನ ಪಟ್ರಿ. ನಾವ್ ಹೇಳಿದ ಮೇಲೆ ಒಂದ್ ನಾಲ್ಕು ಒಂದ್ ವಾರ ಬಸ್ಸನ್ನ ಕಳಿಸ್ಕೊಟ್ರಿ, ಬಹಳ ಸಂತೋಷ, ಅಭಿನಂದನೆ ಮಾಡ್ತೀರಿ. ಆದ್ರೆ ಅವ್ರನ್ನ ನೀವು ಕಂಡಂತ ಟ್ರೀಟ್ಮೆಂಟ್ ಕೊಟ್ಟ ಟ್ರೀಟ್ಮೆಂಟ್ ಇದೆಯಲ್ಲ, ಅಲ್ಲ ರೀ, ಈ ಬೆಂಗಳೂರನ್ನ ಕಟ್ಟಿದವರು, ಬೆಂಗಳೂರನ್ನ ಕಟ್ಟಕ್ ಬಂದವರು, ಬೆಂಗಳೂರನ್ನ ದುಡಿಯಕ್ ಬಂದವರು ಅವರು, ಅವ್ರನ್ನ ಯಾವ ರೀತಿ ನೀವು ಟ್ರೀಟ್ಮೆಂಟ್ ಮಾಡಿದ್ರಿ, ಯಾವ ರೀತಿ ಯಾವ ಗೌರವದಿಂದ ಅವ್ರನ್ನ ಕಂಡ್ರಿ? ಇವತ್ತು ಎಲ್ಲ ವಾಪಸ್ಸು ಗಟ್ಟು ಮುಟ್ಟೆ ಕಟ್ಕೊಂಡು ಎಲ್ಲ ಹೊರಟು ಬಿಟ್ರಲ್ಲ, ಅವ್ರು ಒಂದು ಧೈರ್ಯ ತುಂಬಿದ್ರಂದ್ರೆ ನೀವು ಯಾರು ಮಂತ್ರಿಗಳು ನಿಲ್ಸ್ಬಿಟ್ಟು ಬೇಡ್ರ ಬಂದ್ರೆ ನೀವು ವಾಪಸ್ಸು ಇಲ್ಲಿರ್ರಿ, ನಾವು ನಿಮ್ಗೆ ಊಟ ಕೊಡ್ತಾ ಇದ್ದೀವಿ, ನಿಮ್ಗೆ ಶೆಲ್ಟರ್ ಕೊಡ್ತಾ ಇದ್ದೀವಿ, ನಿಮ್ ಮನೆ ಕೊಡ್ತಾ ಇದ್ದೀವಿ, ನಿಮ್ಗೆ ರಕ್ಷಣೆ ಕೊಡ್ತಾ ಇದ್ದೀವಿ, ನಿಮ್ಗೆ ಕೆಲಸ ಕೊಡ್ತಾ ಇದ್ದೀವಿ. ಕರ್ನಾಟಕ ನಾಡು ಜನರಿಗೆ, ಹೊರಗಡೆಯಿಂದ ಬಂದ ಜನರಿಗೆ ಅನ್ನ ಕೊಟ್ಟಂತ ಭೂಮಿ ಇದು, ಅನ್ನ ಕೊಟ್ಟಂತ ಭೂಮಿ ಇದು. ಎಷ್ಟು ಕಾಲೇಜಸ್ ಇದೆ, ಎಷ್ಟು ಹಾಸ್ಪಿಟಲ್ಸ್ ಇದೆ. Bengaluru is famous for health tourism. ಒಬ್ಬ ಹಾಸ್ಪಿಟಲ್ ಅವ್ರು ಕರೆದು ನಿಮ್ ಕೈಲಿ ಮಾತಾಡಕ್ಕಾಗ್ಲಿಲ್ಲ. ನೂರ ಹತ್ತು ದಿನದ ಮೇಲೆ ಹಾಸ್ಪಿಟಲ್ ಅವ್ರನ್ನ ಕರೆದು ಮಾತಾಡ್ತಾ ಇದ್ವಿ, ಮೆಡಿಕಲ್ ಕಾಲೇಜ್ ಅವ್ರನ್ನ ಕರೆದು ಮಾತಾಡ್ತೀರಿ. ಈಗ ನಿಮ್ಗೆಲ್ಲ ಕಾನೂನುಗಳು ಬಂದ್ಬಿಟ್ಟು ಅವ್ರಿಗೆ ಥ್ರೆಟ್ ಮಾಡ್ತಾ ಇದ್ದೀರಿ. ನಾವು ಆಲ್ ಪಾರ್ಟಿ ಮೀಟಿಂಗ್.